ಧಾರವಾಡದ ಡೆಪ್ಯೂಟಿ ಚೆನ್ನಬಸಪ್ಪ ಪ್ರಾಥಮಿಕ ಶಿಕ್ಷಣ ಪ್ರತಿಷ್ಠಾನದಿಂದ ನಗರದ ರಂಗಾಯಣದ ಸಮುಚ್ಚ ಭವನದಲ್ಲಿ ಈಚೆಗೆ ಆಯೋಜಿಸಲಾಗಿದ್ದ ಮೂವತ್ತನೇ ಮಕ್ಕಳ ಪಾಠ್ಯಾಧಾರಿತ ನಾಟಕ ಉತ್ಸವದಲ್ಲಿ ನಗರದ ಹುಬ್ಬಳ್ಳಿ ರಸ್ತೆಯಲ್ಲಿರುವ ದುರ್ಗಾ ಕಾಲೋನಿ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಅಭಿನಯಿಸಿದ ಪರಿಸರ ಜಾಗೃತಿ ಮೂಡಿಸುವ ಮಳೆಮಾಯೆ ಎಂಬ ನಾಟಕ ಜಿಲ್ಲೆಗೆ ಪ್ರಥಮ ಸ್ಥಾನ ಗಳಿಸಿದೆ. ಒಂದರಿಂದ ಐದನೆಯ ತರಗತಿ ಮಕ್ಕಳು ಸತತ ನಾಲ್ಕು ವರ್ಷಗಳಿಂದ ನಾಟಕದಲ್ಲಿ ಪ್ರಥಮ ಸ್ಥಾನ ಗಳಿಸುತ್ತಾ ಬಂದಿದ್ದಾರೆ. ಶಿಕ್ಷಣ ಇಲಾಖೆಯ ಸಹಕಾರದೊಂದಿಗೆ ಸುಭಾಷ್ ನರೇಂದ್ರರವರ ಹುಬ್ಬಳ್ಳಿಯ ಸುನಿಧಿ ಕಲಾ ಸೌರಭ ಸಂಸ್ಥೆಯ ಅಡಿಯಲ್ಲಿ ಮಕ್ಕಳ ನಾಟಕ ರಂಗದಲ್ಲಿ ಹೆಸರುವಾಸಿಯಾದ ಶ್ರುತಿ ಹುರಳಿಕೊಪ್ಪ ಹಾಗೂ ಸಿಕಂದರ್ ದಂಡಿನ ಇವರಿಂದ ಇಪ್ಪತ್ತೆರಡು ದಿನಗಳವರೆಗೆ ಅಭಿನಯ ತರಬೇತಿ ಕೊಡಿಸಿದ್ದು ಹಾಗೂ ಶಿಕ್ಷಣದಲ್ಲಿ ರಂಗ ಕಲಿಕೆಯ ಬಗ್ಗೆ ತುಂಬಾ ಆಸಕ್ತಿ ಹೊಂದಿದ್ದ ಕಲಾವಿದ ಶಿಕ್ಷಕ ಎನ್ ಬಿ ದ್ಯಾಪೂರ್ ಹಾಗೂ ಕಲಾವಿದೆ ಶಿಕ್ಷಕಿ ವಾಣಿಶ್ರೀ ಕುಲಕರ್ಣಿ ಹಾಗೂ ಮಕ್ಕಳ ಕ್ರಿಯಾಶೀಲತೆ ಇಲಾಖೆ ಅಧಿಕಾರಿಗಳ ಮಾರ್ಗದರ್ಶನ, ಪಾಲಕ ಪೋಷಕರ ಸಹಕಾರ ಮಕ್ಕಳ ಪ್ರತಿಭೆ ಅನಾವರಣಕ್ಕೆ ಕಾರಣವಾಗಿದೆ. ಒಂದು ಚಿಕ್ಕ ಹಿಂದುಳಿದ ಹಾಗೂ ಬಡ ಕೂಲಿ ಕಾರ್ಮಿಕರೇ ಹೆಚ್ಚಿರುವ ಪ್ರದೇಶದ ಸರಕಾರಿ ಶಾಲೆಯ ಈ ಮಕ್ಕಳು ಶಂಕರ ಹಲಗತ್ತಿ ಇವರ ಚಿಲಿಪಿಲಿ ನಾಟಕೋತ್ಸವದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಡಿಯಲ್ಲಿ ಜೊತೆಗೆ ಇನ್ನೂ ಮುಂತಾದ ಕಡೆ ಅಭಿನಯಿಸಿದ್ದಾರೆ. ಸಂವಿಧಾನ ಜಾಗೃತಿ ಮೂಡಿಸುವ ಶಾಲೆಗೆ ಹೋಗೋಣ ಸಂವಿಧಾನ ತಿಳಿಯೋಣ ಎಂಬ ಈ ಮಕ್ಕಳ ನಾಟಕ ಗೌರವಾನ್ವಿತ ಸಿವಿಲ್ ಕೋರ್ಟ್ ನ್ಯಾಯಾಧೀಶರಿಂದ ಮೆಚ್ಚುಗೆ ಪಡೆದಿದೆ. ಇಲ್ಲಿಯ ಮಕ್ಕಳು ಶೈಕ್ಷಣಿಕ ಜಾಗೃತಿ ಮೂಡಿಸುವ ಮೌಲ್ಯಾಧಾರಿತ ಹಲವಾರು ಕಿರುಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಇಲಾಖೆ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಶೈಕ್ಷಣಿಕ ಸೌಲಭ್ಯಗಳ ಕುರಿತು ಈ ಮಕ್ಕಳು ಮಾಡಿದ ಏಕ್ ಮಿನಿಟ್ ವಿಡಿಯೋ ವೀಕ್ಷಿಸಿದ ಸನ್ಮಾನ್ಯ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪರವರು ಕೂಡ ಈ ಮಕ್ಕಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಶಿಕ್ಷಣದಲ್ಲಿ ರಂಗಕಲೆಗೆ ಪೂರಕವಾಗಿ ಉತ್ತಮ ಸಾಧನೆ ಮಾಡಿದ ಆ ಶಾಲಾ ಮಕ್ಕಳಿಗೆ ಹಾಗೂ ತರಬೇತಿ ನೀಡಿದ ಶಿಕ್ಷಕರಿಗೆ ವಾರ್ಡಿನ ಕಾರ್ಪೊರೇಟರ್ರಾದ ದೀಪಾ ಸಂತೋಷ್ ನೀರಲ್ಕಟ್ಟಿ, ಅಧ್ಯಕ್ಷರಾದ ಎಸ್ ಬಿ ಕೊಡಲಿ, ನಾಟಕೋತ್ಸವದ ಸಂಯೋಜಕರಾದ ಕೆಎಚ್ ನಾಯಕ್, ಶಿಕ್ಷಣ ಚಿಂತಕ ಎಂಎಂ ಚಿಕ್ಕಮಠ್, ಮಕ್ಕಳ ಸಾಹಿತಿ ನಿಂಗಣ್ಣ ಕುಂಟಿ, ರಂಗಾಯಣದ ನಿರ್ದೇಶಕರಾದ ರಾಜು ತಾಳಿಕೋಟಿ, ಮಕ್ಕಳ ಮಹರ್ಷಿ ಶಂಕರ್ ಹಲಗತ್ತಿ, ಶಿಕ್ಷಕ ಸಾಹಿತಿ ಡಾ ಲಿಂಗರಾಜ್ ರಾಮಪುರ್, ಕಲಾವಿದೆ ಪ್ರಮೀಳಾ ಜಕಣ್ಣವರ್, ಗಂಗಾ ಜೈಶ್ರೀ, ಧಾರವಾಡ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಾದ ಅಶೋಕ್ ಕುಮಾರ್ ಸಿಂದಗಿ, ಸಮನ್ವಯಾಧಿಕಾರಿ ಮಂಜುನಾಥ್ ಅಡಿವೇಯರ್, ಎಲ್ಲಾ ಶೈಕ್ಷಣಿಕ ಮೇಲ್ವಿಚಾರಕರು, ದುರ್ಗಾ ಕಾಲೋನಿಯ ಹಿರಿಯರಾದ ರಾಮಚಂದ್ರ ಸವಳಂಕಿ, ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರಾದ ಮಲ್ಲಿಕ್ ಅಹಮದ್ ಬಸ್ತಿ, ಅಶೋಕನಗರದ ಎಲ್ಲಾ ಪಾಲಕ ಪೋಷಕರು ಹಾಗೂ ಶಾಲಾ ಸಿಬ್ಬಂದಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.